Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಮ್ಮ ಮನೆಯಲ್ಲಿ ಇವತ್ತು ನೋಡಿ ಫ್ರಿಜ್ ಕ್ಲೀನ್ ಮಾಡೋರು ಬಂದಿದ್ದಾರೆ. ನೋಡಿ, ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಫ್ರಿಜ್ ಕ್ಲೀನ್ ಮಾಡೋರ್ನ ಕರ್ಸಿದ್ದೀನಿ. ಎಲ್ಲ ಫ್ರಿಜ್ ಇವಾಗ ಕ್ಲೀನ್ ಹಿಂಗ್ ನಡೀತಾ ಇದೆ.
ಕ್ಲೀನ್ ಆದ್ಮೇಲೆ ನಾನು ಹೋಗ್ತೀನಿ, ನನ್ನ ಮನೆಗೆ ನಾನು ಹೋಗ್ತೀನಿ.
<laughs> ಎಲ್ಲ ಫ್ರಿಜ್ ಕ್ಲೀನಿಂಗ್ ನಡೀತಾ ಇದೆ. ಕಿಚನ್ ಕ್ಲೀನಿಂಗ್ ಆಯಿತು, ದೇವ್ರ ಮನೆ ಕ್ಲೀನಿಂಗ್ ಆಯಿತು. ಇವಾಗ ಫ್ರಿಜ್ ಕ್ಲೀನಿಂಗ್ ನಡೀತಾ ಇದೆ. ನಾನಿಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ, ನನ್ನ ಮಗ ಅಲ್ಲಿ ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದಾನೆ. ಎಲ್ಲ ನೀಟಾಗಿ ಫ್ರಿಜ್ ಕ್ಲೀನ್ ಮಾಡೋ ಥರನೇ ಇರಲಿಲ್ಲ. ಯಾಕೆ ಕ್ಲೀನಿಂಗ್ ಬಂತು ಅಂದರೆ ಹಾಲು ಚೆಲ್ಲೋಗ್ಬಿಡ್ತು ಫ್ರಿಜ್ಜಲ್ಲಿ. ಹಾಲನ್ನ ತೆಗಿವಾಗ ನಾವು ಯಾವಾಗಲೂ ಪ್ಯಾಕೆಟಿಂದ ಹಾಲು ಕಾಯಿಸಿ ತಪ್ಪಲೆಯಲ್ಲಿ ಇಡ್ತೀವಲ್ಲ, ಆ ತಪ್ಪಲೆ ಹಿಂಗೆ ತಗೊಳ್ಳೋವಾಗ ಮಿಸ್ ಆಗಿ ಚೆಲ್ಬಿಡ್ತು. ಜಾಸ್ತಿ ತುಂಬ ಇತ್ತು ಹಾಲು, ಅದಕ್ಕೆ ಮಿಸ್ ಆಗಿ ಚೆಲ್ಬಿಡ್ತು. ಅದರಿಂದ ಇವಾಗ ಫ್ರಿಜ್ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಗಿದೆ. ಫ್ರಿಜ್ ಎಲ್ಲ ಇವಾಗ ಕ್ಲೀನ್ ಮಾಡಿ ಆಮೇಲೆ ಹೂವು ತಗೊಂಡು ಬಂದೆ.
ದಾಸೆ ಇತ್ತು ಗಿಫ್ಟ್.
ಹೂವು ಏನಾಯ್ತು?
ದಾಸೆ ಇತ್ತು ಅದು ಮೇಲೆ.
ಹೂವು ತಗೊಂಡು ಬಂದೆ ಇವತ್ತು ಸ್ವಲ್ಪ. ನೋಡಿ, ತೋರಿಸ್ತೀನಿ ನೋಡಿ. ಹೂವು ತಗೊಂಡು ಬಂದು ಈ ಕಡೆ ಹೂವು ತಗೊಂಡು ಬಂದಿದ್ದೀನಿ. 50 ರೂಪಾಯಿ ಮೊಳ. ಇವತ್ತು ಸ್ವಲ್ಪ ಇರಲಿ ಎಮರ್ಜೆನ್ಸಿಗೆ. ಇನ್ನೇನು ವರಲಕ್ಷ್ಮಿ ಹಬ್ಬ ಬಂತಲ್ಲ, ಆ ಹಬ್ಬದಲ್ಲಿ ತಗೊಂಡ್ರೆ ತುಂಬ ರೇಟ್ ಆಗಿಬಿಡುತ್ತೆ, ಜಾಸ್ತಿ ರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತೊಂದು ಸ್ವಲ್ಪ ತಗೊಂಡು ಬಂದಿದ್ದೀನಿ. ಎಮರ್ಜೆನ್ಸಿಗೆ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರೆ ಆಮೇಲೆ ಹಬ್ಬದಲ್ಲಿ ಇನ್ನೂ ಬೇಕು ಅಂದರೆ ತಗೊಬೋದಲ್ವ, ಅದಕ್ಕೆ ಸ್ವಲ್ಪ ಹೂವು ತಗೊಂಡು ಬಂದೆ. ಒಂದು 5 ಮೊಳ ತಗೊಂಡು ಬಂದೆ ಇವತ್ತೇ. 50 ರೂಪಾಯಿ ಮೊಳ. ಕಮ್ಮಿ ಮಾಡಲೇ ಇಲ್ಲ ಅವರು, ಹೂವು ರೇಟ್ ಆಗಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇನ್ನೇನು ಇನ್ನೊಂದು 4 ದಿವಸ ಇದೆ ಅಲ್ಲ ಹಬ್ಬ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಮೇಲೆ ಹಬ್ಬ ಬಂದಾಗ ಇನ್ನೊಂದು ಸ್ವಲ್ಪ ತಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ತಗೊಂಡು ಬಂದೆ. ಬೆಳಿಗ್ಗೆ ಪಲಾವ್ ಮಾಡಿದ್ದೆ ನೋಡಿ, ಬೆಳಿಗ್ಗೆ ಪಲಾವ್ ಮಾಡಿದ್ದೆ. ಇವಾಗ ಇಲ್ಲಿ ಕುಕ್ಕರಲ್ಲಿ ಕಡಲೆಕಾಳು ಬಟಾಣಿ, ಅವತ್ತು ಕಡಲೆಕಾಳು ಬಟಾಣಿ ಸಾರು ಮಾಡಿದ್ನಲ್ಲ, ಅದರಲ್ಲಿ ಸ್ವಲ್ಪ ಕಡಲೆಕಾಳು ಬಟಾಣಿ ತೆಗೆದಿಟ್ಟಿದ್ದೆ. ಅದನ್ನು ಇವಾಗ ಸಾಂಬಾರ್ ಸೌತೆಕಾಯಿ ಮತ್ತು ಬೀನ್ಸ್ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾ ಇದ್ದೀನಿ. ಒಂದು ಬಕೆಟಲ್ಲಿ ನೀರು ತಗೊಂಬಂದು ತೊಳಿ. ಸಾಂಬಾರು ಸೌತೆಕಾಯಿ ಆಮೇಲೆ ಬೀನ್ಸ್ ಎರಡು ಹಾಕಿ ಕಡಲೆಕಾಳು ಬಟಾಣಿ ನೆನೆಸಿರೋದು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಅದು ಕಡಲೆಕಾಳು ತರಕಾರಿ ಎಲ್ಲ ಬೇಯಿಸೋಕೆ ಇಟ್ಟಿದ್ದೀನಿ, ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಕುಕ್ಕರ್ ಕೂಲ್ ಆಗಬೇಕು. ಕುಕ್ಕರ್ ಕೂಲ್ ಆದಮೇಲೆ ಒಗ್ಗರಣೆ ಹಾಕಿ ಮಸಾಲೆ ಎಲ್ಲ ಹಾಕಬೇಕು. ಇಲ್ಲಿ ಮಸಾಲೆ ರುಬ್ಬಿ ಇಟ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಪಾನಿಪುರಿ ಮಾಡೋದು ತಗೊಂಡು ಬಂದು ಒಂದು ತಿಂಗಳ ಮ್ಯಾಲಾಯ್ತು. 2 ಪ್ಯಾಕೆಟ್ ತಂದಿದ್ದೀನಿ ನೋಡಿ, 2 ಪಾನಿಪುರಿ ಕಿಟ್ 2 ಪ್ಯಾಕೆಟ್ ತಂದಿದ್ದೀನಿ. ಆದರೆ ಅದು ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಮೊನ್ನೆ ಹೆಂಗೂ ಆ ಗೋಬಿ ಫ್ರೈ ಮಾಡಿದ್ದು ಎಣ್ಣೆ ಇದೆ, ಅದರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಅದನ್ನು ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ನನಗೆ. ಮತ್ತು ನನ್ನ ಕಿಚನ್ದು ಇದು ಡಬ್ಬ ಎಲ್ಲ ನಿಮ್ಗೆ ಹೆಂಗನ್ಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಇವಾಗ ಚೆನ್ನಾಗಿದೆ, ಎಲ್ಲ ಕಾಣಿಸ್ತಾ ಇರೋದ್ರಿಂದ ಯಾವುದು ಹುಡ್ಕೋತಾರ ಇಲ್ಲ. ಒಂದೊಂದು ಸತಿ ನಾನು ಹಾಲಲ್ಲೇ ಕುತ್ಕೊಂಡು ಕುಕ್ಕರ್ಗೆಲ್ಲ ಹಾಕ್ತಾ ಇರ್ತೀನಲ್ಲ, ತರಕಾರಿ ಮಸಾಲೆ ಅದು ಕೊಡಿ ಇದು ಕೊಡಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇರ್ತೀನಿ. ಆದರೆ ಇವರು ಅದೆಲ್ಲಿದೆ ಇದೆಲ್ಲಿದೆ ಅದೆಲ್ಲಿದೆ ಅಂತ ಕೇಳ್ತಾಯಿದ್ರು. ಅದಕ್ಕೆ ಇವಾಗ ಏನು ಕೇಳಂಗಿಲ್ಲ, ಎಲ್ಲ ಕಾಣೋ ಥರ ಇಟ್ಟಿರೋದ್ರಿಂದ ಕಾಣಿಸಿದ ತಕ್ಷಣ ತಗೊಂಬರ್ಬೋದು. ಇವಾಗೆಲ್ಲ ನೀಟಾಗಿ ಫ್ರಿಜ್ ಎಲ್ಲ ಒರೆಸಿ ನನ್ನ ಮಗ ಎಲ್ಲ ಜೋಡಿಸ್ತಾ ಇದ್ದಾನೆ. ಆಮೇಲೆ ಸ್ವಲ್ಪ ರೇಷನ್ ತಗೊಂಡು ಬಂದಿರೋದು ಇಲ್ಲಿದೆ, ಅದನ್ನು ಇವಾಗ ಡಬ್ಬಕ್ಕೆ ಹಾಕ್ಕೋಬೇಕು. ಸ್ವಲ್ಪ ಬೀನ್ಸ್ ಸ್ವಲ್ಪ ಉಳಿಸಿದ್ದೀನಿ, ಏನಾದರೂ ಪಲಾವ್ ಏನಾದರೂ ತಿರ್ಗಾ ಮಾಡೋಕ್ಕೆ ಬೇಕು ಅಂತ ಹೇಳ್ಬಿಟ್ಟು. ಮೇಲ್ಗಡೆ ಇಕ್ಕು ಚಿನ್ನ, ಮೇಲಿರೋ ಸೊಪ್ಪು ತೆಗಿ ಚಿನ್ನ, ಮೇಲಿರೋ ಸೊಪ್ಪು ಈ ಕೆಳಗಡೆ ಇಕ್ಕು, ತುರ್ಕ್ಬೇಡ ಆ ಥರ ಹೂವು ಇದಾತವೆ ಎಲ್ಲ ಉದ್ರೋತವೆ ಹೂವು, ನಿಧಾನಕ್ಕಿಕ್ಕು. ಆ ಥರ ನಿಧಾನಕ್ಕೆ ಸೈಡಲ್ಲಿ ಇಕ್ಕು, ಅಲ್ಲಿ ಕೆಳಗಡೆ ಎಲ್ಲ ಗುಡ್ಸ್ಕೊ. ಫ್ರಿಜ್ದೊಂದು ಕೆಲಸ ಆಯಿತು ಇವಾಗ, ಫ್ರಿಜ್ದೊಂದು ಕೆಲಸ ಆಯಿತು. ಕುಕ್ಕರ್ ಕೂಲ್ ಆದರೆ ಸಾಂಬಾರು ಮಾಡೋಕ್ಕೆ ಅಂತ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ, ಮಸಾಲೆ ಎಲ್ಲ ರುಬ್ಕೊಂಡು. ಆಮೇಲೆ ನನ್ನ ಮಗ ಒಂದು ಬೀರೆಲ್ಲ ಕ್ಲೀನ್ ಮಾಡ್ಕೊಂಡ, ಬೀರೆಲ್ಲ ಕ್ಲೀನ್ ಮಾಡಿ ಎಲ್ಲ ಬಟ್ಟೆ ಎಲ್ಲ ನೀಟಾಗಿ ಮಡಚಿಟ್ಕೊಂಡಿದ್ದಾನೆ. ಆಮೇಲೆ ಸ್ವಲ್ಪ ಬಟ್ಟೆ ನೋಡಿ ಇಲ್ಲಿಟ್ಟಿದ್ದಾನೆ, ಅದೆಲ್ಲ ಬೇಡದೆ ಇರೋದು, ಚಿಕ್ಕದಾಗಿರೋದು, ಆಮೇಲೆ ಅರ್ಧೋಗಿರೋದು, ಅದೆಲ್ಲ ಬೇಡದೆ ಇರೋದೆಲ್ಲ ಅಲ್ಲಿಟ್ಟಿದ್ದಾನೆ. ಅದನ್ನು ಬಿಸಾಕಬೇಕು.
ಹೆಂಗೋ ವರಲಕ್ಷ್ಮಿ ಹಬ್ಬಕ್ಕೆ ಕಿಚನ್ ಕ್ಲೀನ್ ಆಯಿತು, ಫ್ರಿಜ್ ಕ್ಲೀನ್ ಆಯಿತು, ದೇವ್ರ ಮನೆ ಕ್ಲೀನ್ ಆಯಿತು, ನನ್ನ ಮಗಂದು ರೂಮ್ ಕ್ಲೀನ್ ಆಯಿತು. ಇನ್ನು ನನ್ನ ರೂಮ್ ಒಂದು ಬಾಕಿ ಇದೆ, ಅದೊಂದು ಕ್ಲೀನ್ ಮಾಡಿಕೊಂಡ್ರೆ ಎಲ್ಲ ಕ್ಲೀನ್ ಆಯಿತು. ಆಮೇಲೆ ದೇವ್ರ ಸಾಮಾನೊಂದು ತೊಳೆದಿಟ್ಕೋಬೇಕು. ಅದು ಇವಾಗೆ ತೊಳೆದ್ರೆ ತಿರ್ಗಾ ಕಪ್ಪಗಾಗ್ಬಿಡುತ್ತಲ್ಲ, ಅದಕ್ಕೆ ಈಚೆನೇ ಇಟ್ಕೊಂಡಿದ್ದೀನಿ. ಅದು ಹಬ್ಬ ಇನ್ನೇನು ನಾಳೆ ನಾಡ್ದು ಅನ್ನುವಾಗ ತೊಳ್ಕೊಬೇಕು. ಆಮೇಲೆ ಹಬ್ಬದ ಸಾಮಾನು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲ ಮರ್ತೋಗ್ಬಿಡುತ್ತೆ ಆ ಹಬ್ಬದ ಟೈಮಲ್ಲಿ. ನಾವು ಇದ್ ಕಡೆ ಅಡುಗೆ ಮಾಡೋದಾ ಇಲ್ಲ ಆ ಕಡೆ ದೇವ್ರ ರೆಡಿ ಮಾಡೋದಾ ಅಂತ ಎರಡು ಕಡೆನೂ ಓಡಾಡಬೇಕಾದ್ರೆ ಏನಾದರೂ ಒಂದು ಮರ್ತೋಗ್ಬಿಡ್ತೀವಿ. ಅದಕ್ಕೆ ಮೊದಲೇ ಎಲ್ಲ ತೆಗ್ದಿಟ್ಕೊಂಡ್ಬಿಟ್ಟಿದ್ದೀನಿ. ಈ ಕಡೆ ಅಡುಗೆನೂ ಮಾಡಬೇಕು, ಆ ಕಡೆ ದೇವ್ರ ಪೂಜೆಗೂ ರೆಡಿ ಮಾಡಬೇಕು. ಎಲ್ಲ ಮಾಡೋವಾಗ ಎಲ್ಲಿ ಮರ್ತೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಮೊದಲೇ ತೆಗೆದು ನೆನಪು ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ತೆಗ್ದಿಟ್ಕೋತಾ ಇದ್ದೀನಿ. ಆಮೇಲೆ ಹಬ್ಬಕ್ಕೆ ಜಾಸ್ತಿ ಏನು ಮಾಡಲ್ಲ, ಒಬ್ಬಟ್ಟು ಒಂದು ಮಾಡ್ತೀನಿ. ಯಾಕೆಂದರೆ ನನಗೆ ಹುಷಾರಿಲ್ಲ. ನನಗೆ ನಿನ್ನೆ ಕೂಡ ಒಂದು ಮದುವೆಗೆ ಹೋಗ್ಬೇಕಾಗಿತ್ತು, ನಮ್ಮ ಮಾಮ ಮಗಳದ್ದೇ ಮದುವೆ. ಆದರೆ ನನ್ಗೆ ಹುಷಾರಿಲ್ಲ ಅಂತ ನಾನು ಹೋಗಲೇ ಇಲ್ಲ ಮದುವೆಗೆ. ನಮ್ಮ ಯಜಮಾನ್ರು ಮಾತ್ರ ಹೋದರು. ಅದಕ್ಕೆ ನಾನು ಹುಷಾರಿಲ್ವಲ್ಲ, ಅದಕ್ಕೆ ಜಾಸ್ತಿ ಜಾಸ್ತಿ ಅಡುಗೆ ಎಲ್ಲ ಮಾಡೋಕ್ಕೋಗಲ್ಲ. ಒಬ್ಬಟ್ಟು ಒಂದು ಮಾಡ್ತೀನಿ. ಒಬ್ಬಟ್ಟು, ಹೆಸರುಬೇಳೆ, ಬೀನ್ಸ್ ಪಲ್ಯ, ಆಮೇಲೆ ಬೋಂಡ ಏನಾದರೂ ಮಾಡಿ ಒಬ್ಬಟ್ಟು ಸಾರು, ಕಾಳುಗೊಜ್ಜು ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಇಷ್ಟು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಯಾವ್ದು ಮಾಡ್ತೀನಿ ಅಂತ ನಿಮಗೆ ಹಬ್ಬದ ದಿವಸ ತೋರಿಸ್ತೀನಿ ನಾನು. ಓಕೆನಾ ಫ್ರೆಂಡ್ಸ್? ನೋಡಿ, ಇದೆಲ್ಲ ಕಲೆ ಕಮ್ಮಿ ಆಗ್ತಾ ಬಂತು. ಈ ಕಡೆ ಇನ್ನೊಂದು ಚೂರಿದೆ, ಇದೆಲ್ಲ ಕಮ್ಮಿ ಆಗ್ತಾ. ಇದೆಲ್ಲ ಪಿಂಪಲ್ ಅಲ್ಲ, ಸಾಸಿವೆ ಸಿಡ್ದಿರೋದು. ಏನು ಮಾಡೋದು, ಅಲ್ಲಿ ಅಡುಗೆ ಮಾಡ್ತಾಯಿದ್ರೆ ಹಂಗೆ ಸಿಡಿಯುತ್ತೆ ಬಂದು. ಅದು ಸಿಡ್ದಿರೋದು, ಆ ಚರ್ಮ ಸುಟ್ಟೋಗಿ ಹಾಗೆ ಕಪ್ಪಗಾಗಿರೋದು. ಇನ್ನೂ ಇಲ್ಲೆಲ್ಲ ಸಿಡ್ದಿದೆ, ಗೊತ್ತಾ ನಿಮಗೆ? ಆಮೇಲೆ ದೊಡ್ಡದು ಚೈನ್ ಇತ್ತಲ್ಲ, ಅದು ತೆಗೆದ್ಬಿಟ್ಟೆ, ಚಿಕ್ಕದು ತಾಲಿ ಹಾಕ್ಕೊಂಡಿದ್ದೀನಿ. ನನಗೆ ಒಂದೊಂದು ಸತಿ ಒಂದೊಂದು ಥರ. ಒಂದು ದಿವಸ ಇದು ಹಾಕ್ಕೊಬೇಕು ಅನಿಸುತ್ತೆ, ಒಂದು ಸ್ವಲ್ಪ ದಿವಸ ಆದಮೇಲೆ ಇದು ಬೇಡ, ಅದ ಚೈನ್ ಹಾಕ್ಕೊಬೇಕು ಅಂತ ಅನಿಸುತ್ತೆ. ಆ ಥರ ಎಷ್ಟು ದಿವಸ ಯಾವ್ದ್ಯಾವ್ದು ಆಸೆ ಆಗುತ್ತೋ ಅದನ್ನು ಹಾಕ್ಕೊಳ್ಳೋದು. ಇವಾಗ ಮೊನ್ನೆ ತೆಗ್ದಿಟ್ಬಿಟ್ಟೆ, ಭೀಮ್ನ ಅಮಾವಾಸ್ಯೆ ಬಂತಲ್ಲ ಆವಾಗ ತೆಗ್ದಿಟ್ಬಿಟ್ಟೆ. ಇದು ಬೇಕು ಅಂತ ಅನಿಸ್ತು, ಇದು ಹಾಕ್ಕೊಂಡಿದ್ದೀನಿ.
ಇವಾಗ ಕುಕ್ಕರ್ ಕೂಲ್ ಆದ ತಕ್ಷಣ ಒಗ್ಗರಣೆ ಹಾಕಬೇಕು. ಈರುಳ್ಳಿ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕಿ ಕುತ್ಕೊಳ್ತೀನಿ ಒಂದು ಕಡೆ. ನಾನು ಕೈ ನೋವು ಬಂತು ನನಗೆ. ಕೈಯಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡಲ್ಲ ಅಲ್ವಾ, ಯಾವಾಗಲೂ ಎಲ್ಲಾದರೂ ಪ್ಲೇಸ್ ಮಾಡಿ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ನನ್ನ ಮಗಳು ಮಾಡಿಕೊಡ್ತಾಳೆ.
ಇನ್ನ ಅಪ್ಡೇಟ್ ಗ್ರೂಪಲ್ಲಿ ಹೇಳಿದ್ದೀನಿ ತಾನೆ, ಅಪ್ಡೇಟ್ ಅಪ್ಡೇಟ್ ಆಗೋವರೆಗೂ ಇರು.
ಅದಕ್ಕೆ ಜಾಸ್ತಿ ಕೈ ಇಲ್ಲಿ ಇಲ್ಲಿ ನೋವು ಬರುತ್ತೆ ಫೋನ್ ಹಿಂಗೆ ಇಟ್ಕೊಂಡು. ಟ್ರೈಪಾಡ್ ಇದೆ, ಆದರೆ ಅದಕ್ಕೆ ಹಾಕೋಕ್ಕೆಲ್ಲ ನನಗೆ ಬೇಜಾರು.
ಹಾಂ, ಫಸ್ಟ್ ಸೆಮ್ ಇನ್ನೂ ಸರ್ವರ್ ಎಡಿಟ್ ಇದು ಆಗಿಲ್ವಲ್ಲ.
ಸುಮ್ಮನೆ ತಗೊಂಡು ಇಟ್ಕೊಂಡಿದ್ದೀನಿ, ಹಾಕೋಕ್ಕೆಲ್ಲ ಬೇಜಾರು.
ಹಾಂ, ಅವ್ರು ಬಿಟ್ಟವ್ರೆ, ನಮಗೆ ತೋರಿಸ್ತಾ ಇಲ್ಲ ಅಪ್ಡೇಟೆಡ್.
ನಾಗರ ಪಂಚಮಿ ವ್ಲಾಗು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಬೇಗ ನೋಡಿ. ಆಮೇಲೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಫಸ್ಟ್ ಸೆಮ್ದು ಇವಾಗ ಸೇರ್ಬಿಡುತ್ತೆ.
ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ thank you so much ಅಂತ ಹೇಳ್ತೀನಿ.
ಅಪ್ಡೇಟೆಡ್ ಮೆನ್ಷನ್ ಇದೆ.
ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ.
ಫಸ್ಟ್ ಸೆಮ್ದೆ
ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಆಮೇಲೆ ತೋರಿಸ್ತೀನಿ.
ಆರ್.
ಇವಾಗ ಸಾಂಬಾರು ರೆಡಿ ಆಯಿತು ನೋಡಿ. ಒಗ್ಗರಣೆ ಹಾಕಿದೆ, ಕುದೀತಾ ಇದೆ. ಆ ಕಡೆ ಅನ್ನಕ್ಕೂ ಇಟ್ಟೆ, ಅನ್ನ ಆಯಿತು. ಅವತ್ತು ಕಡಲೆಕಾಳು ಸಾಂಬಾರು ಮಾಡಿದ್ನಲ್ಲ, ಅದು ಸ್ವಲ್ಪ ಬಟಾಣಿ ಕಡಲೆಕಾಳು ಹಂಗೆ ಇಟ್ಟಿದ್ದೆ ಫ್ರಿಜ್ಜಲ್ಲಿ ನೆನೆಸಿರೋದು. ಅದಕ್ಕೆ ಇವಾಗ ನೋಡಿ ಸಾಂಬಾರು ಸೌತೆಕಾಯಿ ಹಾಕಿ ಬೀನ್ಸ್ ಹಾಕಿ ಸಾಂಬಾರು ಮಾಡಿದ್ದೀನಿ. ಸಖತ್ತಾಗಿದೆ ಸಾಂಬಾರು. ಇವಾಗ ಸಾಂಬಾರು ರೆಡಿ ಆಯಿತು, ಊಟ ಮಾಡಬೇಕು. ಹೊಟ್ಟೆ ಹಸಿತಾ ಇದೆ. ಟೈಮ್ ಬಂದಾಗಲೇ 7:15 ಆಯಿತು. 6 ಗಂಟೆ ಒಳಗಡೆ ಏನಾದರೂ ತಿಂದ್ಬಿಡ್ತೀನಿ, ಆದರೆ ಇವತ್ತು 7:15 ಆಯಿತು, ಇನ್ನೂ ಏನೂ ತಿಂದಿಲ್ಲ. 6 ಗಂಟೆ ಒಳಗಡೆ ನಾನು ಊಟ ಮಾಡಬೇಕು. ಇವತ್ತು 7:15 ಆಯಿತು, ಇನ್ನೂ ತಿಂದಿಲ್ಲ. ಜಾಸ್ತಿ ದಪ್ಪ ಇದ್ದೆ ನಾನು, ತುಂಬ ವೆಯ್ಟ್ ಇದ್ದೆ. ಅದಕ್ಕೆ ನಾನೇನು ಮಾಡಿದೆ, ನೈಟ್ ಊಟ ತಿನ್ನಲ್ಲ. 6 ಗಂಟೆ ಮೇಲೆ ಲಾಸ್ಟ್ ಅಂದರೆ 7 ಗಂಟೆ, 6 ಗಂಟೆ ಲಾಸ್ಟ್ ಅಂದರೆ 7 ಗಂಟೆ. ಅಯ್ಯಪ್ಪ, 7 ಗಂಟೆ ಒಳಗಡೆ ತಿಂದ್ಬಿಡ್ತೀನಿ. ಆ ಥರ ತಿಂತಾ ಇರೋದ್ರಿಂದ ಎಷ್ಟೊಂದು ವೆಯ್ಟ್ ಕಮ್ಮಿ ಆಗಿದ್ದೀನಿ ಗೊತ್ತಾ. ನಾನು 4 kg ಕಮ್ಮಿ ಆಗಿದ್ದೀನಿ.
ಒಂದು 3 ತಿಂಗಳಿಗೆ, 3 ತಿಂಗಳಿಗೆ 4 ಕೆಜಿ ಕಮ್ಮಿ ಆಗಿದ್ದೀನಿ. ಅದಕ್ಕೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ಆ ರೀತಿ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ನಾಷ್ಟ ತಿನ್ನೋದು, ಮಧ್ಯಾಹ್ನ ಏನಾದರೂ ಲೈಟಾಗಿ ತಿನ್ನೋದು, ರಾತ್ರಿ ಊಟನ ಸ್ವಲ್ಪ ಬೇಗ 6 ಗಂಟೆ, 5:30 ಆ ಥರ ಮಾಡಿಬಿಡ್ತೀನಿ. ಒಂದೊಂದು ಸತಿ 3:30, 4 ಗಂಟೆಗೆ ಏನಾದರೂ ತಿಂದರೆ ಅಷ್ಟೇ, ತಿರ್ಗಾ ತಿನ್ನೋದಿಲ್ಲ. ಆ ರೀತಿ ಮಾಡ್ತಾಯಿದ್ದೀನಿ. ಒಟ್ಟಿನಲ್ಲಿ 3 ಗಂಟೆ ಮೇಲೆ 7 ಗಂಟೆ ಒಳಗಡೆ ಯಾವಾಗಾದರೂ ತಿಂದರೆ ತಿರ್ಗಾ ನೈಟು ನಾನು ಏನೂ ತಿಂತಾ ಇಲ್ಲ. ಹೊಟ್ಟೆ ಎಷ್ಟೊಂದು ಸತಿ ಹೊಟ್ಟೆ ತುಂಬ ಹಸ್ವಾಗುತ್ತೆ, ಆದ್ರೂ ನೀರು ಕುಡಿದ್ಬಿಡ್ತೀನಿ ಚೆನ್ನಾಗಿ. ನೀರು ಕುಡಿದ್ಬಿಟ್ಟು ಮಲ್ಕೊಳ್ತೀನಿ. ಆ ಥರ ಮಾಡ್ತಾ ಇರೋದ್ರಿಂದ ಎಷ್ಟೊಂದು ವೆಯ್ಟ್ ಕಮ್ಮಿ ಆಗಿದ್ದೀನಿ. ಅದಕ್ಕೆ ಅದನ್ನೇ ಫಾಲೋ ಮಾಡೋಣ ಅಂತ ಅಂದ್ಕೊಳ್ತೀನಿ. ಕೆಲವೊಂದು ಸತಿ ಯಾವಾಗೋ ರೇರ್ ಒಂದೊಂದು ಸತಿ ನಾನು ಅಡುಗೆ ಮಾಡೋದು ಲೇಟ್ ಆದರೆ ಆವಾಗ ಮಿಸ್ ಆಗಿಬಿಡುತ್ತೆ. ಒಂದೊಂದು ಸತಿ ಎಷ್ಟೋ ಸತಿ ಅಡುಗೆ ಮಾಡಿ ಇಟ್ಬಿಡ್ತೀನಿ ನಾನು. ಮಧ್ಯಾಹ್ನದ್ದು ಏನಾದರೂ ಇರುತ್ತಲ್ಲ, ಅದನ್ನು ತಿಂದ್ಬಿಟ್ಟು ಇವ್ರಿಗೆ ಅಡುಗೆ ಮಾಡಿ ಇಟ್ಬಿಡ್ತೀನಿ, ತಿನ್ನೋದೇ ಇಲ್ಲ ನಾನು. ಯಾವಾಗಾದರೂ ಒಂದೊಂದು ಸತಿ ಸಾಯಂಕಾಲ 3 ಗಂಟೆ 4 ಗಂಟೆಗೆ ತಿನ್ನೋಕ್ಕೇನೂ ಇರಲಿಲ್ಲ, ಅಡುಗೆ ಮಾಡಿ ತಿನ್ನಬೇಕು ಅನ್ನೋ ಟೈಮಲ್ಲೇ ಈ ರೀತಿ ಲೇಟ್ ಆಗಿಬಿಡುತ್ತೆ. ಇವಾಗ 7:15 ಆಗಿಬಿಡ್ತು. ಅನ್ನ ಇವಾಗಲೇ ಆಯಿತು, ಅದು ಕುಕ್ಕರ್ ಕೂಲ್ ಆಗಬೇಕು, ಆಮೇಲೆ ಊಟ ತಿನ್ನಬೇಕು. ಇವತ್ತು ಲೇಟೇ ಆಯಿತು. ಈ ರೀತಿ ಯಾವಾಗಾದರೂ ಒಂದೊಂದು ಸತಿ ಈ ಥರ ಮಿಸ್ ಆದರೆ ಏನೂ ಪರವಾಗಿಲ್ಲ, ಆದರೆ ದಿವಸ ಆದರೆ ಸರಿ ಇರೋದಿಲ್ಲ, ವೆಯ್ಟ್ ಕಮ್ಮಿ ಆಗೋದಿಲ್ಲ. ನಾನು ವೆಯ್ಟ್ ಕಮ್ಮಿ ಮಾಡೋಕ್ಕೆ ನನಗೆ ನಾನು ಮಾಡ್ಕೊಂಡಿರೋದು 6 ಗಂಟೆ ಒಳಗಡೆ ಊಟ ಏನಾದರೂ ತಿನ್ನಿ ನೀವು, 6 ಗಂಟೆ ಲಾಸ್ಟ್, 6 ಗಂಟೆ ಮೇಲೆ ಏನೂ ತಿನ್ನಬೇಡ್ದು, ಬರೀ ನೀರು ಮಾತ್ರ ಕುಡಿಬೇಕು. ಆ ಥರ ನಾನು ರೂಲ್ಸ್ ಮಾಡ್ಕೊಂಡಿದ್ದೀನಿ. ಆ ರೀತಿ ಮಾಡಿರೋದ್ರಿಂದ ನಾನು 4 ಕೆಜಿ ವೆಯ್ಟ್ ಕಮ್ಮಿ ಆಗಿದ್ದೀನಿ. ನಾನು ಎಷ್ಟು ಕೆಜಿ ಇದ್ದೆ ಗೊತ್ತಾ? 75 ಕೆಜಿ ಇದ್ದೆ. ಇವಾಗ ಎಷ್ಟಿದ್ದೀನಿ ಗೊತ್ತಾ? 62 ಕೆಜಿಸ್ ಇದ್ದೀನಿ. 11 ಕೆಜಿ 12 ಕೆಜಿ ಕಮ್ಮಿ ಆಗಿದೆ. 10 ವರ್ಷಕ್ಕೆ ಮುಂಚೆ 75 ಕೆಜಿ ಇದ್ದೆ, ಈಗ 62 ಕೆಜಿ ಇದ್ದೀನಿ. ಎಷ್ಟು ವೆಯ್ಟ್ ಕಮ್ಮಿ ಮಾಡಿದ್ದೀನಿ ಗೊತ್ತಾ? ನಾನು ತುಂಬ ದಪ್ಪ ಇದ್ದೆ ನಾನು. ಅದಕ್ಕೆ ಸಾಯಂಕಾಲ ನನ್ನ ಮಗಳು ಬಂದ್ಲು ಟ್ಯೂಷನಿಂದ, ನನ್ನ ಮಗಳು ಬಂದ್ಲು. ಫ್ಯಾನ್ ಹಾಕ್, ಫ್ಯಾನ್, ಸೆಕೆ. ನಿನ್ನೆ ಎಲ್ಲ ಅಷ್ಟು ಮಳೆ ಹುಯ್ದಿದ್ರು, ಇವತ್ತು ಅಷ್ಟು ಸೆಕೆ ಆಗ್ತೈತೆ. ಬೆಳಗ್ಗೆಯಿಂದ ಬೆಳಿಗ್ಗೆನೂ ಮಳೆ ಹುಯ್ತಾಯಿತ್ತು. ನೈಟ್ ಸ್ಟಾರ್ಟ್ ಆಗಿದ್ದು ಬೆಳಿಗ್ಗೆ 8:30 ತನಕ ಮಳೆ ಹುಯ್ದೈತೆ. ಎಷ್ಟು ಸೆಕೆ ಆಗ್ತೈತೆ ನೋಡಿ.
ನೀವು ಯಾರಾದರೂ ವೆಯ್ಟ್ ಕಮ್ಮಿ ಮಾಡ್ಕೊಬೇಕು ಅಂದರೆ ಈ ರೀತಿ ಫಾಲೋ ಮಾಡಿ. ಆವಾಗ ಯಾವ ಎಕ್ಸಸೈಸ್ ಮಾಡೋಂಗೂ ಇರಲ್ಲ, ಏನು ಮಾಡೋಂಗಿರಲ್ಲ. ನಾರ್ಮಲ್ಲಾಗಿ ಮನೇಲಿ ಮಾಡ್ತಿರಲ್ಲ ಕೆಲಸ, ಅದನ್ನೇ ಮಾಡ್ಕೊಂಡು ಹೋದರೆ ಸಾಕು. 6 ಗಂಟೆ ಲಾಸ್ಟು ನೀವು ಬರ್ದಿಟ್ಕೊಂಬಿಡಿ. 6 ಗಂಟೆ ಮೇಲೆ ನೀವು ನೀರು ಬಿಟ್ಟು ಏನು ತಿನ್ನಬೇಡ್ದು, ಏನು ಕುಡಿಬಾರ್ದು. ತುಂಬ ಹೊಟ್ಟೆ ಹಸ್ವಾಗುತ್ತೆ. 10 ಗಂಟೆ, 11 ಗಂಟೆ, 12 ಗಂಟೆ ರಾತ್ರಿಲಿ ಸಖತ್ತಾಗಿ ಹೊಟ್ಟೆ ಹಸ್ವಾಗುತ್ತೆ, ನಿದ್ದೆನೇ ಬರಲ್ಲ. ಆ ಟೈಮಲ್ಲಿ ನಾನೇನು ಮಾಡ್ತೀನಿ ಗೊತ್ತಾ? ಹೊಟ್ಟೆ ತುಂಬ ನೀರು ಕುಡಿದ್ಬಿಡ್ತೀನಿ. ಈ ರೀತಿ ಮಾಡಿದ್ರೆ ನಿಧಾನಕ್ಕೆ ವೆಯ್ಟ್ ಕಮ್ಮಿ ಆಗುತ್ತೆ, ನಿಧಾನಕ್ಕೆ ನ್ಯಾಚುರಲ್ಲಾಗಿ ವೆಯ್ಟ್ ಕಮ್ಮಿ ಆಗುತ್ತೆ. ನೀವು ವೆಯ್ಟ್ ಕಮ್ಮಿ ಮಾಡಬೇಕು ಅಂತ ಅಂದ್ಕೊಂಡಿರೋರು ಇದನ್ನು ಫಾಲೋ ಮಾಡಿ. ಒಂದೇ ತಿಂಗಳಲ್ಲಿ, ಎರಡೇ ತಿಂಗಳಲ್ಲಿ ಕಮ್ಮಿ ಮಾಡ್ಕೊಬೇಕು ಅನ್ನೋರೆಲ್ಲ ಜಿಮ್ಗೆ ಹೋಗ್ಬೋದು, ಅಲ್ಲೋದ್ರೆ ಕಮ್ಮಿ ಮಾಡ್ಕೊಬೋದು. ಆದರೆ ಕೆಲವ್ರಿಗೆ ಜಿಮ್ಗೆ ಹೋಗೋಕೆ ಇಷ್ಟ ಇರಲ್ಲ, ಎಕ್ಸಸೈಸ್ ಮಾಡೋಕ್ಕೆ ಇಷ್ಟ ಇರಲ್ಲ, ಏನೂ ಎಕ್ಸಸೈಸ್ ಮಾಡೋಕ್ಕೆ ಇಷ್ಟ ಇರಲ್ಲ. ನಾರ್ಮಲ್ಲಾಗಿ ಮನೆಯಲ್ಲೇ ಹೌಸ್ ವೈಫ್ ಆಗಿರ್ತಾರಲ್ಲ, ಅವರು ಈ ರೀತಿ ಫಾಲೋ ಮಾಡಿ.
ಅಲ್ಲೇ ನ್ಯೂ ಅಂತ ಐತಲ್ಲ,
ಬೇಕಿದ್ರೆ ನೀವು ಚೆಕ್ ಮಾಡಿ ನೋಡಿ, ನೀವು ಇವತ್ತು ಎಷ್ಟು ವೆಯ್ಟ್ ಇದ್ದೀರಾ ಅಂತ ನೋಡಿ.
ಏನ್ ಬರ್ತಾ ಇಲ್ಲ.
ಆ ವೆಯ್ಟ್ನ ಒಂದು ಕ್ಯಾಲೆಂಡ್ರಲ್ಲಿ ಬರ್ದಿಡಿ, ಯಾವ ಡೇಟಲ್ಲಿ ಚೆಕ್ ಮಾಡಿರ್ತೀರಾ ಅದನ್ನು ಒಂದು ಕ್ಯಾಲೆಂಡ್ರಲ್ಲಿ ಬರ್ದಿಡಿ, ಎಷ್ಟು ವೆಯ್ಟ್ ಇದ್ದೀರಾ ಅಂತ.
ಹಳೇದು ಗೊತ್ತು, ಅದು ಇನ್ನೂ ಅಪ್ಡೇಟ್ ಕೊಟ್ಟಿಲ್ಲ ಅವರು. ಆದ್ರೆ ಅಪ್ಡೇಟೆಡ್ ಅಂತ ಬರ್ತಾ ಇರೋದು, ತೋರಿಸ್ತೈತೆ.
ಅಲ್ಲಿಂದ ಸ್ಟಾರ್ಟ್ ಮಾಡಿ, ಅವತ್ತಿಂದ ಸ್ಟಾರ್ಟ್ ಮಾಡಿ, ನೆಕ್ಸ್ಟ್ ಡೇಯಿಂದ ಒಂದು ತಿಂಗಳು ಮಾಡಿ ಸಾಕು. ಒಂದು ತಿಂಗಳು ನೀವು 6 ಗಂಟೆ ತನಕ ಎಷ್ಟು ಬೇಕಾದರೂ ತಿನ್ನಿ, ಏನು ಬೇಕಾದರೂ ತಿನ್ನಿ.
ಏ, ಏನಿಲ್ಲ, ಬರ್ದಿಲ್ಲ ಅಪ್ಡೇಟ್ ಅಂತ.
6 ಗಂಟೆ ಮೇಲೆ ಏನು ತಿನ್ನಬೇಡಿ, ನೀರು ಮಾತ್ರ ಕುಡಿಬೇಕು.
ಇನ್ನೂ ಅಪ್ಡೇಟ್ ಬಂದಿಲ್ಲ.
ಹೊಟ್ಟೆ ಹಸಿದ್ರೆ ನೀರು ಕುಡಿಬೇಕಷ್ಟೇ. ಇದನ್ನು ನೀವು ಫಾಲೋ ಮಾಡಿ. ಒಂದು ತಿಂಗಳಾದಮೇಲೆ ಮತ್ತೆ ನೀವು ವೆಯ್ಟ್ ಚೆಕ್ ಮಾಡಿ, ನಿಜವಾಗ್ಲೂ ವೆಯ್ಟ್ ಕಮ್ಮಿ ಆಗಿರ್ತೀರ. ನೀವು ಅದನ್ನು ಫಾಲೋ ಮಾಡಿ. ನಾನು ಅದೇ ರೀತಿ ವೆಯ್ಟ್ ಕಮ್ಮಿ ಮಾಡಿರೋದು. ಯಾವ ಎಕ್ಸಸೈಸು ಮಾಡಲ್ಲ, ಏನು ಮಾಡಲ್ಲ. ತುಂಬ ದಪ್ಪ ಇದ್ದೆ ನಾನು. 11 kg weight ಕಮ್ಮಿ ಮಾಡಿದ್ದೀನಿ ನಾನು. ಈ ಥರ ಫಾಲೋ ಮಾಡಿ, ನೀವು ಕೂಡ ಮಾಡಿ. ವೆಯ್ಟ್ ಕಮ್ಮಿ ಆದ್ರ ಅಂತ ಒಂದು ತಿಂಗಳು ಆದಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ, ಆಯಿತಾ ಫ್ರೆಂಡ್ಸ್?